ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ ಐದಾರು ವರ್ಷಗಳಿಂದ ತಕ್ಷಶಿಲಾ ಗುರುಕುಲದ ಹೆಸರಿನಲ್ಲಿ ಅನೇಕ ವಿದ್ಯೆಗಳನ್ನು ಕಲಿಸ್ತಾ ಇದ್ದೀವಿ. ಕುಂಡಲಿನಿ ರಾಜಯೋಗ, ಕ್ರಿಯಾಯೋಗ, ತಂತ್ರ ಸಾಧನೆ, ಯಕ್ಷಿಣಿ ಸಾಧನೆ, ಅಪ್ಸರ ಸಾಧನೆ, ಸಾತ್ವಿಕ ಇನ್ನೂ ಅನೇಕ ಸಾತ್ವಿಕ ಸಾಧನೆಗಳನ್ನು ಕಲಿಸುತ್ತಾ ಬಂದಿದ್ದೇವೆ. ಈಗ ನಿಮಗೆ ನಮ್ಮ ಬೇರೆ ಭಾಷೆಯಿಂದ ಸಬ್ಟೈಟಲ್ ನೀವು ನೋಡಬೇಕಾದ್ರೆ ನಮ್ಮ ಯೂಟ್ಯೂಬ್ನಲ್ಲಿ ಮೇಲ್ಗಡೆ ಬಲಭಾಗದಲ್ಲಿ ಶೀಶಿ ಅಂತ ಇರುತ್ತೆ. ಅದನ್ನು ಸೆಟ್ಟಿಂಗ್ ಮಾಡ್ಕೊಂಡು ನಿಮ್ಗೆ ಯಾವ ಭಾಷೆ ಬೇಕೋ ಆ ಭಾಷೆ ಆಯ್ಕೆ ಮಾಡ್ಕೊಂಡ್ರೆ ಕೆಳಗಡೆ ಸಬ್ಟೈಟಲ್ ಆಗಿ ಕೆಳಗಡೆ ಟೆಕ್ಸ್ಟ್ ಆಗಿ ಬರುತ್ತೆ. ಬೇರೆ ಭಾಷೆ ಹಿಂದಿ, ಇಂಗ್ಲೀಷು ಯಾವ ಭಾಷೆನೂ ಇರಲಿ, ತಮಿಳು, ತೆಲುಗು ಎಲ್ಲ ಭಾಷೆನೂ ಬರುತ್ತೆ. ಅದನ್ನು ಆಯ್ಕೆ ಮಾಡ್ಕೋಬೋದು. ಆಮೇಲೆ ನಮ್ಮ ವಿಡಿಯೋ ಕೊನೆಯಲ್ಲಿ ನಮ್ಮ ಹತ್ರ ಸಾಧನೆ ಮಾಡಿದಂಥ ಸಾಧಕರ ಅನುಭವ, ಕುಂಡಲಿನಿ ರಾಜಯೋಗ ಸಾಧನೆ ಮಾಡಿದ ಸಾಧಕರ ಅನುಭವದ ವಿಡಿಯೋಗಳನ್ನು ಲಾಸ್ಟ್ ಕೊನೆ ವಿಡಿಯೋ ನೋಡ್ತಾ ಇದ್ರಲ್ಲ, ಕೊನೆ ಎಂಡಲ್ಲಿ ಬರುತ್ತೆ. ಆಮೇಲೆ ಪ್ಲೇ ಲಿಸ್ಟಲ್ಲಿ ಕೂಡ ಇರುತ್ತೆ. ಪ್ಲೇ ಲಿಸ್ಟಲ್ಲಿ ಸಪ್ರೇಟ್ ಮಾಡಿ ಹಾಕಿದ್ದೇವೆ. ನಿಮಗೆ ಪ್ಲೇ ಲಿಸ್ಟಲ್ಲಿ ನಿಮಗೆ ಸಾಧನೆ ಮಾಡಬೇಕು ಅಂತ ಆಸಕ್ತಿ ಇದ್ರೆ, ಇಚ್ಛೆ ಇದ್ರೆ ಪ್ಲೇ ಲಿಸ್ಟಲ್ಲಿ ಹೋಗಿ ಎಲ್ಲರ ಅಭಿಪ್ರಾಯ ಅನಿಸಿಕೆಗಳನ್ನ ನೀವು ನೋಡ್ಬೋದು. ಆಮೇಲೆ ಅವ್ರದ್ದು ಫೋನ್ ನಂಬರ್ ಹಾಕಿರ್ತೀವಿ, ಅವರ ವಿಳಾಸ ಹಾಕಿರ್ತೀವಿ. ನಿಮ್ಗೆ ಆಸಕ್ತಿ ಇದ್ರೆ, ಹತ್ರದಲ್ಲಿದ್ರೆ ನೀವು ಅವ್ರನ್ನ ಭೇಟಿ ಮಾಡಿ, ಅವ್ರಿಗೆ ಫೋನ್ ಮಾಡಿ, ಅವ್ರು ಭೇಟಿ ಮಾಡಿ. ಆಮೇಲೆ ನಿಮಗೆ ನಾವು ಸಾಧನೆ ಮಾಡಬೇಕು ಅಂತ ಅನಿಸಿದ್ರೆ ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಸಾಧನೆಯನ್ನ ಮಾಡ್ಬೋದು. ಸ್ನೇಹಿತರೆ, ಈ ಸಾಧನೆಗೆ ಆನ್ಲೈನಲ್ಲಿ ದೀಕ್ಷೆ ಇದೆ, ಆಫ್ಲೈನಲ್ಲಿ ದೀಕ್ಷೆ ಇದೆ. ಆಫ್ಲೈನಲ್ಲಿ ಅಂದ್ರೆ ಭಾನುವಾರ ಇರುತ್ತೆ. ಆನ್ಲೈನಲ್ಲಿ ಅಂದ್ರೆ ನೀವು ಯಾವತ್ತು ಬೇಕಂದ್ರೂ ಅವತ್ತೇ ನಾವು ಆನ್ಲೈನ್ನಲ್ಲಿ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡ್ತೀವಿ. ಇಲ್ಲಿ ಹದಿನೆಂಟರಿಂದ ನಲವತ್ತೈದು ವಯಸ್ಸಿನೊಳಗಿರುವಂತವರಿಗೆ ಒಂದು ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆ, ಆಮೇಲೆ ನಲವತ್ತೈದು ವರ್ಷದಿಂದ ಐವತ್ತೈದು ವಯಸ್ಸಿನ ಒಳಗಿರುವಂತವರಿಗೆ ಮೂರು ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡಲಾಗುತ್ತೆ. ಇದು ನಮ್ಮ ಪ್ರಾಚೀನ ಗುರುಕುಲದಲ್ಲಿ ಬ್ರಹ್ಮವಿದ್ಯೆಯನ್ನ ಪ್ರಾಥಮಿಕವಾಗಿ ಮಾನ್ಯತೆ ಕೊಡ್ತಾ ಇದ್ರು. ಅದನ್ನು ಕಲಿಯೋದಕ್ಕೆ ಹತ್ತು ಹನ್ನೆರಡು ವರ್ಷ ಹಿಡಿತು ಹಿಡಿತಾ ಇತ್ತು ಮೊದಲು. ಆದ್ರೆ ನಾವು ಅದನ್ನ ಶಾರ್ಟ್ ಮಾಡಿ ಕೇವಲ ಒಂದು ವರ್ಷ ಮತ್ತು ಮೂರು ವರ್ಷಕ್ಕೆ ಈ ಬ್ರಹ್ಮವಿದ್ಯೆಯನ್ನ ಮಾಡಿದ್ದೇವೆ. ಅಂದ್ರೆ ನಮ್ಮ ಪ್ರಾಚೀನ ಕುಂಡಲಿನಿ ಯೋಗದ ತಂತ್ರ, ಈ ತಂತ್ರವನ್ನು ಬಳಸಿಕೊಂಡು ಒಂದು ವರ್ಷದಲ್ಲಿ ಮೂರು ವರ್ಷದಲ್ಲಿ ನಿಮಗೆ ಆ ಬ್ರಹ್ಮಜ್ಞಾನದ ಒಂದು ಅರಿವನ್ನ ನಾವು ಮೂಡಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆಮೇಲೆ ನಮ್ದು ಯೋಗ ಮಾಸ್ಟರ್ ಡಾಟ್ ಇನ್ ಅಂತ ವೆಬ್ಸೈಟ್ ಇದೆ. ಅದರಲ್ಲಿ ಕೂಡ ಬಲಗಡೆ ಮೇಲ್ಗಡೆ ಹೋದ್ರೆ ಕನ್ನಡ ಅಂದ್ರೆ ಕನ್ನಡ, ಹಿಂದಿ, ಇಂಗ್ಲಿಷ್ ಮೂರು ಭಾಷೆಯಲ್ಲಿ ನೀವು ಭಾಷೆ ಆಯ್ಕೆ ಮಾಡ್ಕೊಂಡು ಮೂರು ಭಾಷೆಯಲ್ಲಿ ಕೂಡ ನಮ್ಮ ವೆಬ್ಸೈಟ್ ಅನ್ನ ನೋಡ್ಬೋದಾಗಿರುತ್ತೆ. ಆಮೇಲೆ ನಮ್ಮ ಯೂಟ್ಯೂಬ್ ಅಲ್ಲಿ ಬಯಾ ಲಿಂಕ್ ಅಂತ ಇರುತ್ತೆ, ಯೂಟ್ಯೂಬ್ ಮೋರ್ ಅಂತ ಇರುತ್ತೆ ಮೇಲ್ಗಡೆ. ಅದನ್ನ ಕ್ಲಿಕ್ ಮಾಡಿದಾಗ ನಿಮಗೆ ನಮ್ಮ ತಕ್ಷಶಿಲಾ ಗುರುಕುಲ ಅಂತಂದು ಹೊಸ ಚಾನಲ್ ಕನ್ನಡದಲ್ಲಿ ಮಾಡಿದ್ದೇವೆ, ಅದಕ್ಕೂ ಸಬ್ಸ್ಕ್ರೈಬ್ ಆಗಿ. ಆಮೇಲೆ ತಕ್ಷಶಿಲಾ ಗುರುಕುಲ ಇಂಗ್ಲೀಷು, ತಕ್ಷಶಿಲಾ ಗುರುಕುಲ ಹಿಂದಿ ಅಂತಂದು ಹಿಂದಿ ಚಾನಲ್ ಮಾಡಿದ್ದೇವೆ, ಇಂಗ್ಲೀಷ್ ಚಾನಲ್ ಮಾಡಿದ್ದೇವೆ. ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅದನ್ನು ಕೂಡ ವಾಚ್ ಮಾಡಬೇಕು ಅಂತ ತಮ್ಮ ಹತ್ರ ಮನವಿ ಮಾಡ್ಕೊಂತ ಇದ್ದೇವೆ. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಇವತ್ತಿನ ಒಂದು ವಸ್ತು ವಿಷಯ, ಇವತ್ತು ಅನೇಕ ಜನಕ್ಕೆ ಸಂದೇಹಗಳು, ಸಂಶಯಗಳು ತುಂಬ ಇದ್ದಾವೆ. ಯಾಕಂದ್ರೆ ಈ ಭರತ ಭೂಮಿಯ ಬಗ್ಗೆ ಪರಿಪೂರ್ಣವಾಗಿ ತಿಳಿದವರು ಅತಿ ಕಡಿಮೆ ಇದ್ದಾರೆ. ಯಾಕಂದ್ರೆ ಈ ಭರತ ಭೂಮಿ ಏನಿದೆಯಲ್ಲ, ಇದೇ ಪುಣ್ಯ ಭೂಮಿ. ಹೊರದೇಶದಲ್ಲಿ ಇದ್ದಂತ ಬಂದಂತವ್ರು ಈ ಭೂಮಿಗೆ ಬಂದು ನಮಸ್ಕಾರ ಮಾಡ್ತಾರೆ. ಈ ಭೂಮಿಗೆ ಹಣೆಗೆ ಹಚ್ಕೊಂತಾರೆ, ಮಣ್ಣು ತಗೊಂಬಂದು ಮಣ್ಣು ತಗೊಂಡು ನಮಸ್ಕಾರ ಮಾಡ್ತಾರೆ. ಯಾಕಂದ್ರೆ ಇದು ಇದು ಆ ಭಗವಂತ ಇಲ್ಲಿ ಲೀಲೆ ಮಾಡಿದಂತ ಜಾಗ, ಸ್ಥಳ ಇದಾಗಿದೆ. ಆದ್ರೆ ಎಷ್ಟೋ ಜನಕ್ಕೆ ಇದೇ ಭೂಮಿಯಲ್ಲಿ ಹುಟ್ಟಿ ಇಲ್ಲೇ ಬೆಳೆದಂತವ್ರಿಗೆ ಈ ದೇಶದ ಮಹತ್ವ, ಈ ಮಣ್ಣಿನ ಮಹತ್ವ ಗೊತ್ತಿಲ್ಲ, ಅಜ್ಞಾನದಲ್ಲಿದ್ದಾಗ. ಇವತ್ತು ಅನೇಕ ಯೂಟ್ಯೂಬ್ ಚಾನೆಲ್ಗಳಾಗಿದ್ದಾವೆ, ಅನೇಕ ಜನ ಸಾಧಕರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳ್ತಾ ಇದ್ದಾರೆ. ಇದರಿಂದ ಏನಾಗಿದೆ ಅಂದ್ರೆ ಕೆಲವರಿಗೆಲ್ಲ ಗೊಂದಲಗಳು ಸೃಷ್ಟಿಯಾಗಿದೆ, ಅನೇಕ ಗೊಂದಲಗಳು ಸೃಷ್ಟಿಯಾಗಿದೆ. ಯಾವ್ದು ಸರಿ, ಯಾವ್ದು ತಪ್ಪು, ಯಾರು ನಂಬಬೇಕು, ಯಾರು ನಂಬಬಾರ್ದು. ಸ್ನೇಹಿತರೆ, ನಾನು ವೃತ್ತಿಯಲ್ಲಿ ಒಬ್ಬ ಲಾಯರ್, ಹೈಕೋರ್ಟ್ ಲಾಯರ್. ನಾನು ನಾನು ಜೀವನವೆಲ್ಲ ಸಾಧನೆ ಮಾಡಿದ್ದೀನಿ, ನನ್ನ ಜೀವನವೆಲ್ಲ ಸಾಧನೆ ಮಾಡಿದ್ದೀನಿ ಬಾಲ್ಯದಿಂದ. ಇನ್ನು ಹದಿನಾರು ಹದಿನೆಂಟು ವಯಸ್ಸು ಆವಾಗಲೇ ನನಗೆ ಆಧ್ಯಾತ್ಮದ ಹುಚ್ಚು ಸ್ಟಾರ್ಟ್ ಆಯ್ತು. ಹದಿನೈ ಹದಿನಾರು ವಯಸ್ಸಿನಾಗ ನನ್ನ ಆಧ್ಯಾತ್ಮದ ಹುಚ್ಚು ಪ್ರಾರಂಭವಾಯಿತು. ಅದರ ಹಿಂದೆ ಹೋಗಿ ನನ್ನ ಜೀವನವನ್ನ ಯೋಗಕ್ಕಾಗಿ ನಾನು ಇಟ್ಕೊಂತವನು. ನಾನು ಅದರಲ್ಲಿ ಸತ್ಯವನ್ನ ಕಂಡುಕೊಂಡವನು. ಅಷ್ಟೇ ಅಲ್ಲ, ಅದನ್ನ ನಾನೇನ್ ಕಂಡ್ಕೊಂಡಿದ್ದೆ ನನ್ನ ಇತರಿಗೂ ಕೂಡ ಕಾಣಿಸಿದ್ದೀನಿ. ಸಾವಿರಾರು ಜನಕ್ಕೆ ನಾನು ದೀಕ್ಷೆ ಕೊಟ್ಟಿದ್ದೀನಿ. ಇವತ್ತು ನಮ್ಮ ಕುಂಡಲ ರಾಜಯೋಗ ಸಾಧಕರ ಅಭಿಪ್ರಾಯ ಅನಿಸಿಕೆಗಳನ್ನ ನಮ್ಮ ಯೋಗ ಮಾಸ್ಟರ್ ಯೂಟ್ಯೂಬ್ ಚಾನೆಲ್ ನಲ್ಲಿ ಪ್ಲೇ ಲಿಸ್ಟ್ ಮಾಡಿ ಇಟ್ಟಿದ್ದೀನಿ. ಅವರೇ ಸ್ವಂತ ಖುದ್ದು ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ವ್ಯಕ್ತಪಡಿಸಿದ್ದಾರೆ. ಯಾಗ ಯಾವ ರೀತಿ ನಾವು ಕೋರ್ಟ್ ಅಲ್ಲಿ ಕೋರ್ಟಲ್ಲಿ ಕೂಡ ವಾದವನ್ನ ಮಾಡಿ ಆ ಜಡ್ಜ್ಮೆಂಟ್ಗಳನ್ನ ಕೊಟ್ಟು ಅದಕ್ಕೆ ಸಾಕ್ಷಿ ಸಮೇತ ನಿರೂಪಣೆ ಮಾಡಿ ಜಡ್ಜ್ಮೆಂಟ್ ಪಡಿತೀವೋ, ಅದೇ ರೀತಿ ನಾನು ಇದನ್ನು ಕೂಡ ಇವತ್ತು ಈ ಬ್ರಹ್ಮವಿದ್ಯೆ, ಕುಂಡಲಿನಿ ರಾಜಯೋಗ ಎಂಬ ಬ್ರಹ್ಮವಿದ್ಯೆಯನ್ನ ಸಾಕ್ಷಿ ಸಮೇತವಾಗಿ ಕೊಡ್ತಾ ಇದ್ದೇನೆ. ಹಿಂಗಾಗ್ಬೇಕಂದ್ರೆ ಹಿಂಗಾಗ್ಬೇಕು, ಆರು ತಿಂಗಳಲ್ಲಿ ಈ ಅನುಭವ ಆಗ್ಬೇಕಂದ್ರೆ ಈ ತರ ಆಗ್ಲೇಬೇಕು.
ಸಾವಿರಾರು ಜನಕ್ಕೆ ನಾನು ದೀಕ್ಷೆ ಕೊಟ್ಟಿದ್ದೇನೆ. ನಾನು ಆಕ್ಚುಲಿ ಎರಡ್ ಸಾವಿರದ ಹದಿನೈದರಿಂದನೇ ಕೊಟ್ಟಿದ್ದು, ಆದ್ರೆ ಬೆಳಕಿಗೆ ಬಂದಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಿಂದ. ಯೂಟ್ಯೂಬ್ ಪ್ರಾರಂಭವಾದಾಗಲಿಂದ ನಾನು ಹೊರಗಡೆ ಬಂದಿದ್ದು. ಹತ್ತೊಂಬತ್ತರಿಂದ ಹತ್ತೊಂಬತ್ತು ಇಪ್ಪತ್ತರಿಂದ ನಮ್ಮ ಯೂಟ್ಯೂಬ್ ಚಾನಲ್ ಓಪನ್ ಆಗಿದ್ದು, ಈಗ ಐದು ವರ್ಷ ಕಳೀತಾ ಇದೆ ನಮ್ದು ಯೂಟ್ಯೂಬ್ ಚಾನಲ್ಗೆ. ಸಾವಿರಾರು ಜನಕ್ಕೆ ನಾನು ದೀಕ್ಷೆ ಕೊಟ್ಟಿದ್ದೀನಿ, ಸಾವಿರಾರು ಜನಕ್ಕೆ ಅನುಭವನೂ ಕೂಡ ಮಾಡಿಸ್ಕೊಟ್ಟಿದ್ದೇನೆ ನಾನು. ಇದರಲ್ಲಿ ಯಾವುದೇ ರೀತಿ ಸಂದೇಹ ಇಲ್ಲ. ಅನೇಕ ಜನ ಯೂಟ್ಯೂಬ್ ಅಲ್ಲಿ ಅದು ಸುಳ್ಳು ಇದು ಸುಳ್ಳು ಅಂತಂದು ಅವ್ರು ಸಾಧನೆ ಮಾಡಿರೋದಿಲ್ಲ, ಅವಕ್ಕೆ ಅನುಭವ ಇರೋದಿಲ್ಲ, ಅವೆಲ್ಲ ಹೇಳ್ಕೊಂತ ಅಡ್ಡಾಡ್ತವೆ. ಆದ್ರೆ ಭರತ ಭೂಮಿ ಇದು, ಈ ಭೂಮಿಯಲ್ಲಿ ಆ ಭಗವಂತನೇ ನಲ್ದಾಡಿ ಹೋಗಿದ್ದಾನೆ. ಅನೇಕ ಸಿದ್ಧಿಗಳು ಮಹಾತ್ಮರು ಆಗಿ ಹೋದಂತ ಜಾಗ. ಎಲ್ಲ ಸುಳ್ಳು ಅನ್ನೋರು ಮತ್ತು ಮಹಾತ್ಮರು ಅವರು ಚಮತ್ಕಾರಗಳು ಸುಳ್ಳ, ಅವರು ಮಾಡಿದಂತ ಅದ್ಭುತಗಳು ಸುಳ್ಳ, ಸುಳ್ಳಾಗಕ್ ಸಾಧ್ಯ ಇಲ್ಲ. ಅದಕ್ಕೆ ಇವತ್ತು ನಾನು ನಿಮ್ಮ ಮುಂದೆ ತಂದಿದ್ದೀನಿ ಬಿಳಿಗೆರೆ ಕೃಷ್ಣಶಾಸ್ತ್ರಿ ಬರೆದಿರುವಂತಹ ಎಗ್ದೆಗೆಲ್ಲ ಐತಿ. ಬಿಳಿಗಿರಿ ಕೃಷ್ಣಶಾಸ್ತ್ರಿ ಬರೆದಂತ ಗ್ರಂಥ ಎಗ್ದೆಗೆಲ್ಲ ಐತಿ ಅಂದ್ರೆ ಯೋಗದಲ್ಲಿ ಎಲ್ಲ ಇದೆ ಅಂತ ಅರ್ಥ ಇದು. ಇದರ ಈ ಗ್ರಂಥದ ವಸ್ತು ವಿಷಯ ಮುಕುಂದೇಶ್ವರ ಸ್ವಾಮಿಗಳು ಅಂತ, ಮುಕುಂದೇಶ್ವರ ಸ್ವಾಮಿಗಳು ಅಂತ. ಇವರು ಹಾಸನ ಜಿಲ್ಲೆ ಅರಸೀಕೆರೆ ಸುತ್ತಮುತ್ತ ಇದ್ದಂಥವ್ರು ಇವರು. ಇವರನ್ನ ಅನೇಕ ಜನ ನೋಡಿದ್ದಾರೆ. ಈ ಬಿಳಿಗೆರೆ ಕೃಷ್ಣಶಾಸ್ತ್ರಿ ಅವರು ಅವರನ್ನ ಪ್ರತ್ಯಕ್ಷ ಕಂಡಂತವರು, ಪ್ರತ್ಯಕ್ಷ ಕಂಡಂತವರು, ಅವರ ಜೊತೆಗೆ ಇದ್ದಂಥವರು. ಅವರು ಕಂಡಂತ ಅದ್ಭುತವಾದ ಚಮತ್ಕಾರಗಳನ್ನ ಈ ಗ್ರಂಥದಲ್ಲಿ ಬರೆದಿಟ್ಟಿದ್ದಾರೆ. ನೀವು ಬೇಕಾದ್ರೆ ಈ ಗ್ರಂಥವನ್ನ ಓದಿ, ಈ ಗ್ರಂಥವನ್ನ ನೀವು ಬೇಕಾದ್ರೆ ಓದಿ. ಕೇವಲ ಅರವತ್ತು ರೂಪಾಯಿ ಇದೆ ಇದು ಪ್ರೈಸು. ಎಗ್ದೆಗೆಲ್ಲ ಐತಿ. ಇದರಲ್ಲಿ ಬರುವಂತದ್ದೇನಂದ್ರೆ, ಈ ಮುಕುಂದೇಶ್ವರ ಸ್ವಾಮಿಗಳು ಇವರನ್ನ ಒಂದು ಕೊಠಡಿಯಲ್ಲಿ ಬೀಗ ಹಾಕಿ ಮಲಗಿಸ್ಬಿಟ್ಟು, ಒಂದೇ ಕೊಠಡಿಗೆ ಒಂದೇ ಬಾಗಿಲು ಇರಬೇಕು, ಕಿಟಕಿ ಚಿಕ್ಕದೊಂದು ಕಿಟಕಿ ಅಷ್ಟು ಅಂತ ರೂಮ್ ನಲ್ಲಿ ಅವ್ರನ್ನ ಬೀಗ ಹಾಕ್ಬಿಟ್ಟು ಮಲಗಿಸಿದ್ರೆ ಅವರು ಬೆಳಕರೆದ್ರಾಗೆ ಬೀಗನೂ ತೆಗಿಲಾರ್ದ ಹೊರಗಡೆ ಇರ್ತಿದ್ರು. ಅಂತಹ ಒಂದು ಸಿದ್ಧಿಯನ್ನ ಅವ್ರು ಪಡ್ಕೊಂಡಿದ್ರು. ಇದೇ ಹೆಂಗ್ ಸಾಧ್ಯ ಅಂತ ನೀವು ಕೇಳ್ಬೋದು. ಆಮೇಲೆ ಇನ್ನೊಂದು ಅವ್ರಿಗೆ ಇನ್ನೂ ಒಂದು ಸಿದ್ಧಿ ಏನಿತ್ತಂದ್ರೆ, ಅವರು ಚಿಕ್ಕ ವಯಸ್ಸಿನಿಂದ ನೋಡೋರು, ಅವ್ರನ್ನ ನೋಡಿದವರು ಮುದುಕರಾದ್ಮೇಲೆ ಕೂಡ ಅವ್ರನ್ನ ನೋಡಿದವರು. ಅವ್ರು ಹೇಳ್ತಾರೆ, ನಾನ್ ಚಿಕ್ಕ ವಯಸ್ಸಿನಿಂದ ಹಿಂಗೆ ನೋಡ್ತಾ ಇದ್ದೀನಿ, ಹಿಂಗೆ ಇದ್ದಾರೆ ಅವರು, ನಾನು ಮುದುಕನಾದ್ರೂ ಹಿಂಗೆ ನೋಡ್ತಾ ಇದ್ದೀನಿ, ಹಿಂಗೆ ಇದ್ದಾರೆ ಇವರು. ಅಂದ್ರೆ ಅವರು ಕಾಯಕಲ್ಪ ಶಿ ಕಾಯಕಲ್ಪ ಸಿದ್ಧಿಯನ್ನ ಪಡ್ಕೊಂಡಿದ್ರು. ಅಂದ್ರೆ ನೂರಾರು ವರ್ಷಗಳ ಕಾಲ, ಅಂದ್ರೆ ಎಂಬತ್ತು ತೊಂಬತ್ತು ಎಂಬತ್ತು ವರ್ಷ ಆದ್ಮೇಲೆ ಮತ್ತೆ ಅವ್ರು ಇಪ್ಪತ್ತು ವರ್ಷಕ್ಕೆ ಬರೋದು, ಆ ಒಂದು ಕಾಯಕಲ್ಪ ಸಿದ್ಧಿ.
ಅಂದ್ರೆ ಎಂಬತ್ತು ವರ್ಷ ಆದ್ಮೇಲೆ ಮತ್ತೆ ಹಲ್ಲುಗಳೆಲ್ಲ ಬಿದ್ದೋಗಿ ಎಲ್ಲ ಉದುರೋಗಿ ಶರೀರ ಎಲ್ಲ ಇದಾಗಿ ಮತ್ತೆ ಯುವಕನಾಗೋದು. ಇಂತಹ ಒಂದು ಸಿದ್ಧಿಯನ್ನ ಅವರಿಗೆ ಗೊತ್ತಿತ್ತು. ಇವು ಎರಡು ಸಿದ್ಧಿಗಳು ಅವರಲ್ಲಿ ಇದ್ದು. ಈಗ ಅದೇ ರೀತಿ ಇನ್ನೊಬ್ರ ಬಗ್ಗೆ ಹೇಳ್ತಾನೆ, ನಮ್ಮ ಆಂಧ್ರ ಪ್ರದೇಶಕ್ಕೆ ಸೇರಿದಂತ ತ್ರೈಲಿಂಗೇಶ್ವರ ಸ್ವಾಮಿಗಳು ಅಂತ. ತ್ರೈಲಿಂಗೇಶ್ವರ ಸ್ವಾಮಿಗಳು ಕಾಶಿಯಲ್ಲಿ ಇದ್ರು. ತ್ರೈಲಿಂಗೇಶ್ವರ ಸ್ವಾಮಿಗಳು ಕಾಶಿಯಲ್ಲಿ ಇದ್ರು. ಅವರು ಬತ್ತಲೆಯಾಗಿ ಯಾವಾಗ್ಲೂ ಬತ್ತಲೆಯಾಗಿರ್ತಿದ್ರು. ಆವಾಗ ಬ್ರಿಟಿಷ್ ಪೊಲೀಸರುಗಳು ಅವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತಾರೆ, ಇವನು ಬತ್ತಲೆಯಾಗಿ ತಿರುಗಾಡ್ತಾ ಇದ್ದಾನೆ ಅಂತಂದು. ಆಮೇಲೆ ಅವರು ಸ್ವಲ್ಪ ಹೊತ್ತಿಗೆ ಜೈಲಿನ ಮೇಲೆ ನಿಂತ್ಕೊಂಡಿದ್ರು. ಹಾ, ಯಾರು ಬಿಡುಗಡೆ ಮಾಡ್ಯಾರ ನಂದು ಅಂತ ಹೇಳಿ ಮತ್ತೆ ತಗೊಂಬಂದು ಅವ್ರನ್ನ ಅರೆಸ್ಟ್ ಮಾಡಿ ಮತ್ತೆ ಜೈಲಿಗೆ ಇಡ್ತಾರೆ. ಆಮೇಲೆ ಮತ್ತೆ ಅವರು ಜೈಲ್ ಮೇಲೆ ಮೇಲೆ ಕಟ್ಟಡ ಮೇಲೆ ಇಟ್ರು. ಅವಾಗ ಹಾ ನಿನ್ನ ಮತ್ತೆ ಯಾರು ಬಿಡಿಸ್ರಿ ನಿನ್ನ ಅಂತಂದು ಮತ್ತೆ ಅವ್ರನ್ನ ತಗೊಂಡೋಗಿ ಮತ್ತೆ ಒಳಗಾಕಿ ಒಬ್ರು ಕಾವಲು ಇಡ್ತಾರ, ಅವ ಹೆಂಗ್ ತಕ್ಷಣ ನೋಡ್ತಾನ ಅಂತಂದು. ಆಮೇಲೆ ಅವ್ರು ಮತ್ತೆ ಮ್ಯಾಲಿದ್ರು ಅವ್ರು. ಅವಾಗೆಲ್ಲ ಅಧಿಕಾರಿಗಳು ಕೈ ಮುಗಿತಾರೆ, ಅಪ್ಪ ನೀನ್ ದೊಡ್ಡ ತದಿಯಪ್ಪ, ನಿಮ್ಮ ತಂಟೆ ನಾವು ಬರೋದಿಲ್ಲ ಅಂತಂದು ಕೈ ಮುಗಿತಾರೆ. ಈ ತ್ರೈಲಿಂಗೇಶ್ವರ ಸ್ವಾಮಿಗಳನ್ನ ಸಾಕ್ಷಾತ್ ಶ್ರೀರಾಮಕೃಷ್ಣ ಪರಮಹಂಸರು ಕೂಡ ಒಂದು ಸಲ ಭೇಟಿಯಾಗಿದ್ರು. ಭೇಟಿಯಾಗಿ ಹೇಳ್ತಾರೆ ಅವರು, ಇವ ಅವರ ತ್ರೈಲಿಂಗೇಶ್ವರ ಸ್ವಾಮಿಗಳು ಸಾಕ್ಷಾತ್ ಆ ಕಾಳಿಯ ಪೂರ್ಣ ರೂಪ ನಿಮ್ಮಲ್ಲಿ ಅವತಾರವಾಗಿದೆ ಅಂತ ಹೇಳಿ ಅವ್ರಿಗೆ ಕೈ ಮುಗಿತಾರೆ. ಅಷ್ಟೇ ಅಲ್ಲ, ಸ್ವಾಮಿ ವಿವೇಕಾನಂದರು ಕೂಡ ಅವರನ್ನ ದರ್ಶನವನ್ನ ಮಾಡಿದ್ರು. ಅವರು ಮುನ್ನೂರ ಐವತ್ತು ವರ್ಷಗಳ ಕಾಲ ಅವರು ಕಾಶಿಯಲ್ಲಿ ಬದುಕಿದ್ರು. ಅವರು ಭಾರತವನ್ನೆಲ್ಲ ಮೊದಲು ಸಂಚಾರ ಮಾಡಿ ನಂತರ ಕಾಶಿಯಲ್ಲಿ ಅವರು ನೆಲೆಸ್ತಾರೆ. ಅವರು ಗಂಗಾ ನದಿ ಮೇಲೆ ಮಲಗ್ತಾ ಇದ್ರು, ನೀರಿನ ಮೇಲೆ ಹನ್ನೆರಡು ಗಂಟೆ ಗ ನೀರಿನ ಮೇಲೆ ಮಲಗ್ತಾ ಇದ್ರು. ಕೆಲವು ಸಲ ಇಪ್ಪತ್ನಾಲ್ಕು ಗಂಟೆ ಗಂಗಾ ನದಿ ನೀರಿನ ಮೇಲೆ ಮಲಗ್ತಾ ಇದ್ರು. ಅವರನ್ನ ಸ್ಪರ್ಶ ಮಾಡಿ ಅವರ ಆಶೀರ್ವಾದ ಪಡ್ಕೊಂಡು ಎಷ್ಟೋ ರೋಗಗಳಿಂದ ಮುಕ್ತರಾದವರು ಕೂಡ ಉದಾಹರಣೆಗಳು ಉಂಟು. ಈಗ ಅದು ಸುಳ್ಳು ಇದು ಸುಳ್ಳು ಅಂತಂದು ವಾದ ಮಾಡುವಂತವ್ರು ಇದು ಎಲ್ಲ ಸುಳ್ಳ. ಈಗ ಈ ಮುಕುಂದೇಶ್ವರ ಸ್ವಾಮಿಗಳು ಸುಳ್ಳ, ಇದನ್ನ ನೋಡಿದವರು ಇದ್ದಾರೆ, ನೋಡಿದವರೇ ಆ ಗ್ರಂಥವನ್ನ ಬರೆದಿದ್ದಾರೆ, ಜೊತೆಯಲ್ಲಿದ್ದವರೇ ಈ ಗ್ರಂಥವನ್ನ ಬರೆದಿದ್ದಾರೆ, ಸುಳ್ಳ. ತ್ರೈಲಿಂಗೇಶ್ವರ ಸ್ವಾಮಿಗಳು ನೋಡಿದವರು ಇದ್ದಾರೆ, ಅವರ ಅದ್ಭುತವಾದ ಕಾರ್ಯಗಳನ್ನ ಚಮತ್ಕಾರಗಳನ್ನ ಕಂಡವರು ಇದ್ದಾರೆ, ಬಹಳಷ್ಟು ಚಮತ್ಕಾರಗಳನ್ನ ಅವರು ಮಾಡಿದ್ದಾರೆ. ಈ ಚಮತ್ಕಾರಗಳು ಸಿದ್ಧಿಗಳು ಎಲ್ಲ ಸುಳ್ಳ. ಅನೇಕ ಜನ ಎಲ್ಲ ಸುಳ್ಳು ಅಂತಾರೆ. ಯಾಕೆ ಸುಳ್ಳಾಗುತ್ತೆ? ಸುಳ್ಳಾಗಕ್ ಸಾಧ್ಯ ಇಲ್ಲ. ಆದ್ರೆ ಅದಕ್ಕೆ ಒಂದು ಮಾರ್ಗ ಬೇಕಲ್ಲ. ಅದೇ ಇದು ಏನು ಯಜ್ಞಗಲ ಐತೆ ಅಂದ್ರೆ ಯೋಗದಲ್ಲಿ ಎಲ್ಲ ಇದೆ ಅಂದ್ರೆ ಇದರ ಅರ್ಥ ಏನು? ಯೋಗ ಮಾಡುವುದರಿಂದ ಎಲ್ಲಾ ಸಿದ್ಧಿಗಳು ಸಿಗ್ತವೆ ಅಂತ ಅರ್ಥ. ಅದು ಯೋಗದಾಗ ಎಲ್ಲ ಐತಿ ಅಂದ್ರೆ ಅಂದ್ರೆ ನಾನು ನಿಮ್ಗೆ ಹೇಳ್ತಾ ಇದ್ದೆ, ಕುಂಡಲಿನಿ ರಾಜಯೋಗನ ಮಾಡಿದ್ರೆ ನೀವು ಅಣಿಮಾದಿ ಅಷ್ಟಸಿದ್ಧಿಯನ್ನು ಕೂಡ ಪಡ್ಕೋಬಹುದು. ಯಮ ನಿಯಮಗಳ ಜೀವನದಲ್ಲಿ ಪಾಲನೆ ಮಾಡಬೇಕು, ಆದ್ರೆ ಕಠೋರ ಸಾಧನೆಯನ್ನ ಮಾಡಬೇಕು ಅಂತ ನಾನು ನಿಮ್ಗೆ ಹೇಳ್ತೇನೆ. ಈಗ ಇವರು ಅಂತರ್ಧಾನ ಆಗ್ತಾ ಇದ್ರು. ಯಾರು? ತ್ರೈಲಿಂಗೇಶ್ವರ ಸ್ವಾಮಿಗಳು, ಆಮೇಲೆ ಮುಕುಂದೇಶ್ವರ ಸ್ವಾಮಿಗಳು. ಅದು ಸಿದ್ಧಿ ಹೇಗೆ ಬರುತ್ತೆ, ಅಂತರ್ಧಾನ ಆಗುವಂತ ಸಿದ್ಧಿ ಹೇಗೆ ಬರುತ್ತಂದ್ರೆ, ಇದು ಪತಂಜಲಿ ಯೋಗ ಸೂತ್ರ, ಪತಂಜಲಿ ಮಹರ್ಷಿಗಳು ಬರಂತ ಯೋಗ ಸೂತ್ರ. ಅದರಲ್ಲಿ ವಿಭೂತಿ ಪಾದ ಅಂತ ಬರುತ್ತೆ. ಆ ವಿಭೂತಿ ಪಾದದಲ್ಲಿ ಹೇಳ್ತಾರೆ ನೋಡಿ, ಯೋಗಿಯು ತನ್ನ ಶರೀರದ ರೂಪದ ಮೇಲೆ, ಎಂದರೆ ಇತರರ ಕಣ್ಣಿಗೆ ಬೀಳಲು ಅದರಲ್ಲಿರುವ ಯೋಗ್ಯತೆಯ ಮೇಲೆ ಸಂಯಮವನ್ನ ಮಾಡುವುದರಿಂದ ಅದರ ಗ್ರಾಹ್ಯ ಶಕ್ತಿಯು ತಡೆ ಹಿಡಿಯಲ್ಪಟ್ಟು ಅದರಿಂದ ಪ್ರತಿಫಲಿತವಾದ ಬೆಳಕು ಇತರರ ಕಣ್ಣಿನೊಂದಿಗೆ ಸಂಪರ್ಕವನ್ನು ಹೊಂದದಿರುವುದರಿಂದ ಅಂತರ್ಧಾನವನ್ನ ಹೊಂದುತ್ತಾನೆ. ಈ ಒಂದು ಸಿದ್ಧಿ ಪ್ರಾಪ್ತ ಆಗುತ್ತೆ ಅಂತ ಹೇಳಿದರು. ನಾವು ಒಂದು ವಸ್ತುವನ್ನು ನೋಡಬೇಕಾದರೆ ಮೂರು ಕಾರಣಗಳು ಅವಶ್ಯಕವಾಗಿ ಬೇಕು. ಒಂದು ಗ್ರಹಣ ಯೋಗ್ಯತೆ ಇರುವ ಚಕ್ಷು, ಅಂದ್ರೆ ನೋಡಲು ಯೋಗ್ಯವಾಗಿರುವಂತ ಕಣ್ಣು, ಅಂದ್ರೆ ಮತ್ತೆ ಹುಟ್ಟುಕೋಡನಾಗಿರಬಾರ್ದು, ಕಣ್ಣಿರಬೇಕು. ಆಮೇಲೆ ಗ್ರಾಹ್ಯ ಯೋಗ್ಯತೆ ಇರುವ ವಸ್ತು, ಈ ಕಣ್ಣನ್ನು ನೋಡೋದಕ್ಕೆ ಅಲ್ಲಿ ಒಂದು ವಸ್ತು ಇರಬೇಕು, ಯೋಗ್ಯವಾದ ಒಂದು ವಸ್ತು ಇರಬೇಕು. ಮತ್ತು ಆ ವಸ್ತು ನೋಡೋದಕ್ಕೆ ಆ ವಸ್ತು ಬೆಳಕಿರಬೇಕು, ಅದು ಕತ್ಲಲ್ಲಿದ್ರೆ ಕಾಣೋದಿಲ್ಲ, ಬೆಳಕಿರಬೇಕು. ಆ ಈ ಮೂರಲ್ಲಿ ಯಾವುದೋ ಒಂದು ಇಲ್ಲದೆ ಹೋದರೂ ದರ್ಶನವಾಗದು. ಈ ಮೂರಲ್ಲಿ ಯಾವುದೇ ಒಂದು ಇಲ್ಲ ಅಂದ್ರೆ ದರ್ಶನ ಆಗೋದಿಲ್ಲ. ಉದಾಹರಣೆಗೆ ಕಣ್ಣು ಕುರುಡಾಗಿದ್ರೆ ವಸ್ತು ಹೆಂಗ್ ಕಾಣುತ್ತೆ? ಅಥವಾ ವಸ್ತುವಿಗೆ ಗ್ರಾಹ್ಯ ಶಕ್ತಿ ಯೋಗ್ಯತೆ ಇಲ್ಲ ಅಂದ್ರೆ, ಈಗ ಗಾಳಿ ಇದೆ, ನೋಡಕ್ ಆಗೋದಿಲ್ಲ ಅಂದ್ರೆ, ಅಂತದಿದ್ರೆ ಆಗಲ್ಲ. ಅಥವಾ ಬೆಳಕೆ ಇಲ್ಲದಿದ್ದರೆ, ಅಥವಾ ಆ ಒಂದು ಜಾಗದಲ್ಲಿ ಬೆಳಕೆ ಇಲ್ಲ ಅಂದ್ರೆ, ಆ ವಸ್ತುವಿನಲ್ಲಿ ಬೆಳಕೆ ಇಲ್ಲ ಅಂದ್ರೆ ದರ್ಶನ ಸಿದ್ಧಿ ಆಗುವುದಿಲ್ಲ. ಯೋಗಿಯು ತನ್ನ ಶರೀರದ ಚಾಕ್ಷರ ಯೋಗ್ಯತೆಯ ಮೇಲೆ, ಈ ಚಾಕ್ಷರ ಯೋಗ್ಯತೆಯ ಮೇಲೆ ಸಂಯಮ ಮಾಡುವುದರ ಮೂಲಕ ಅದನ್ನ ವಶೀಕರಿಸಿಕೊಂಡರೆ ಆ ಶಕ್ತಿಯನ್ನ ತಡೆದಿಟ್ಟು ಇತರರು ತನ್ನನ್ನು ನೋಡದಂತೆ ಮಾಡಿಬಿಡಬಹುದು. ಇದೇ ಅಂತರ್ಧಾನ ಶಕ್ತಿ. ರೂಪದಂತೆಯೇ ಈ ಅಂತರ್ಧಾನ ಶಕ್ತಿಯನ್ನ ಶಬ್ದ, ಸ್ಪರ್ಶ, ರಥ, ರಸಗಂಧಗಳಿಗೂ ಅನ್ವಯಿಸಬಹುದು. ಅಂದ್ರೆ ಇಲ್ಲಿ ಈ ತ್ರೈಲಿಂಗೇಶ್ವರ ಸ್ವಾಮಿಗಳು ಮತ್ತು ಮುಕುಂದೇಶ್ವರ ಸ್ವಾಮಿಗಳು ಪತಾಂಜಲಿ ಯೋಗ ಸೂತ್ರದಲ್ಲಿರುವಂತಹ ಈ ಸಿದ್ಧಿಯನ್ನ ಸಾಧನೆ ಮಾಡಿದ್ರು. ಇದು ಸಾಕ್ಷಿ, ಪತಾಂಜಲಿ ಯೋಗ ಸೂತ್ರ ಸಾಕ್ಷಿ ಕೊಡುತ್ತೆ. ಅಂದ್ರೆ ಇದೆಲ್ಲ ನಿಜ ಇದೆ. ಯಾಕಂದ್ರೆ ಇದು ಭರತ ಭೂಮಿ, ಪುಣ್ಯ ಭೂಮಿ. ಏನ್ ಬೇಕಾದ್ರೂ ಸಾಧಿಸುವ ಸಾಮರ್ಥ್ಯ ನಿಮ್ಮಲ್ಲಿ ಇದ್ರೆ, ನೀವು ಛಲಗಾರರಾಗಿದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು. ಅದಕ್ಕೋಸ್ಕರ ನಾವು ಆರು ತಿಂಗಳ ಕುಂಡಲ ರಾಜಯೋಗ ಅಂತ ಕೊಡ್ತೀವಿ, ಕುಂಡಲಿನಿ ಆಕ್ಟಿವೇಶನ್, ಒಂದು ವರ್ಷದ ಕೋರ್ಸ್ ಬ್ರಹ್ಮವಿದ್ಯೆ ಅಂತಂದು. ನೀವು ದೀಕ್ಷೆ ತೆಗೆದುಕೊಂಡು ಅಲ್ಪ ಗುರುಕಾಣಿಕೆಯನ್ನ ನೀಡಿಬಿಟ್ಟು ದೀಕ್ಷೆ ತೆಗೆದುಕೊಂಡು ನೀವು ನಿಮ್ಮ ಮನೆಯಲ್ಲೇ ಕುಂತ್ಕೊಂಡು ಸಾಧನೆ ಮಾಡಿದ್ದೆ ಆದ್ರೆ, ಗುರು ಮಾರ್ಗದಲ್ಲಿ ಸಾಧನೆ ಮಾಡಿದ್ದೆ ಆದ್ರೆ, ನೀವು ಇಂಥದನ್ನ ಕೂಡ ಎಲ್ಲ ಸಾಧಿಸಬಹುದು. ನೀವು ಕೂಡ ಮುಕುಂದೇಶ್ವರ ಸ್ವಾಮಿ ತರ, ನೀವು ಕೂಡ ತ್ರೈಲಿಂಗೇಶ್ವರ ಸ್ವಾಮಿ ತರ ಸಿದ್ಧಿಯನ್ನ ಮಾಡಿ ತೋರಿಸ್ಬೋದು.
ಯಾಕಂದ್ರೆ ನಾನು ಒಬ್ಬ ವೃತ್ತಿಯಲ್ಲಿ ವಕೀಲ. ನಾನು ಹದಿನಾರನೇ ವಯಸ್ಸಿನಲ್ಲಿಯೇ ನನಗೆ ಅಧ್ಯಾತ್ಮದ ಕಡೆಗೆ ವಾಲಿದ್ದು. ಅಲ್ಲಿಂದಲೇ ನನಗೆ ಇದೆಲ್ಲ ಸಿದ್ಧಿಗಳನ್ನ, ಚಮತ್ಕಾರಗಳ ಹೇಗೆ ಅಂತಂದು ಅಲ್ಲಿಂದ ಅನ್ವೇಷಣೆ ಸ್ಟಾರ್ಟ್ ಆಗಿದ್ದು ನಂದು. ಅನಂತರ ನಾನು ಯೋಗ, ಕುಂಡಲಿನಿ ರಾಜಯೋಗ, ಪತಂಜಲಿ ಮಹರ್ಷಿಗಳ ಅಷ್ಟಾಂಗ ಯೋಗ ಸಾಧನೆಯನ್ನ ಮಾಡಿ ಅನಂತರ ಹಲವು ಕೆಲವು ಸಿದ್ಧಿಗಳನ್ನ ನಾನು ಕೂಡ ಚ ಅವುಗಳನ್ನ ಆ ಸಿದ್ಧಿಗಳನ್ನ ಸಾಧನೆ ಮಾಡಿ ನನ್ನ ಅನುಭವಕ್ಕೆ ತಂದುಕೊಂಡು ನಂತರ ನಾನು ಎಲ್ಲರಿಗೂ ಕಲಿಸ್ತಾ ಇದ್ದೇನೆ. ಇದು ಸಾಕ್ಷಿ ಪ್ರಮಾಣ ಪೂರ್ವಕವಾಗಿ ನಾನು ಹೇಳ್ತಾ ಇದ್ದೇನೆ, ಸಾಕ್ಷಿ ಸಮೇತವಾಗಿ ನಿಮಗೆ ಇಡ್ತಾ ಇದ್ದೀನಿ. ಅಂದ್ರೆ ಯೋಗದಲ್ಲಿ ಎಲ್ಲ ಇದೆ, ಯಾವುದು ಇಲ್ಲ ಅಂತ ಅಲ್ಲ, ಎಲ್ಲ ಇದೆ. ಆದ್ರೆ ನೀವು ಕಷ್ಟಪಟ್ಟು ಸಾಧನೆ ಮಾಡಬೇಕು. ನಾವು ಹೇಳಿದ ನಿಯಮಗಳನ್ನ ಸರಿಯಾಗಿ ಪಾಲಿಸ್ಬೇಕು. ಯಮ ಮತ್ತು ನಿಯಮವನ್ನ ನೀವು ಸರಿಯಾಗಿ ಪಾಲಿಸ್ಬೇಕು. ಅಂದಾಗ ಮಾತ್ರ ಇಂತಹ ಸಿದ್ಧಿಗಳನ್ನ ಪಡೆಯೋಕೆ ಸಾಧ್ಯ ಇದೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಈ ಬೆಳಕಿನ ಹಬ್ಬ ದೀಪಾವಳಿಯ ನಿಮ್ಮ ಅಜ್ಞಾನ ಅಂಧಕಾರವನ್ನು ಕಳೆಯುವಂತಹ ಈ ದೀಪಾವಳಿ ನಿಮ್ಮ ಮನಸ್ಸಿನ ಅಜ್ಞಾನ ಅಂಧಕಾರವನ್ನು ತೊಳೆಯಲಿ, ಆಮೇಲೆ ನಿಮ್ಮ ಜೀವನದಲ್ಲಿ ಆ ಲಕ್ಷ್ಮಿಯ ಕೃಪೆ ಆಗಲಿ ಅಂತ ಹೇಳ್ತಾ, ಯಾರಿಗೆ ಆಸಕ್ತಿ ಇದೆ ಅಂತವರು ಆ ಡಿಸ್ಕ್ರಿಪ್ಷನ್ ಇದರಲ್ಲಿ ನಮ್ದು ಲೊಕೇಶನ್ ಇರುತ್ತೆ. ಆಸಕ್ತಿ ಇದ್ದವರು, ದೀಕ್ಷೆಗೆ ಆಸಕ್ತಿ ಇದ್ದವರು ಬಂದು ದೀಕ್ಷೆಯನ್ನು ತೆಗೆದುಕೊಳ್ಬಹುದು. ಕೆಲವು ನಿಯಮಾವಳಿಗಳಿರ್ತವೆ, ಆ ನಿಯಮಾವಳಿಗಳನ್ನು ಸರಿಯಾಗಿ ಪಾಲಿಸ್ಬೇಕಾಗುತ್ತೆ, ಅರ್ಹತೆ ಯೋಗ್ಯತೆ ಇರ್ಬೇಕಾಗುತ್ತೆ. ಅಂತವರು ದೀಕ್ಷೆಯನ್ನು ಪಡ್ಕೊಂಡು ಸಾಧನೆ ಮಾಡಬೇಕು. ನಮ್ಮ ಮುಂದಿನ ಯೋಜನೆ ಈ ಕರ್ನಾಟಕದಲ್ಲಿ ಬೃಹತ್ Takshashila Gurukula ಮಹಾವಿದ್ಯಾಲಯ ಅಂತಂದು ಬೃಹತ್ ಮಹಾವಿದ್ಯಾಲಯವನ್ನು ಸ್ಥಾಪನೆ ಮಾಡಬೇಕು. ಈ ವಿದ್ಯೆಗಳನ್ನ ನಾವು ಅಲ್ಲಿ ಫ್ರೀಯಾಗಿ ಮಕ್ಕಳಿಗೆ ಕಲಿಸಿಕೊಡ್ಬೇಕು. ಒಂದು ಮಹಾವಿದ್ಯಾಲಯ ಮಾಡ್ಬೇಕೆಂಬ ದೊಡ್ಡ ಕನಸನ್ನ ಇಟ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಯಾರಿಗೆಲ್ಲ ಆಸಕ್ತಿ ಇದೆ ಇಂತಹ ಒಂದು ಈ ಗುರುಕುಲ ಆಗಬೇಕು, ಇದನ್ನೆಲ್ಲ ಪ್ರಚಾರಕ್ಕೆ ತರಬೇಕು, ಆ ನಮ್ಮ ಹಿಂದೆ ಹಿಂದಿನವರು ಕೊಟ್ಟಂತ ವಿದ್ಯೆಗಳು ಬೆಳಿಬೇಕು ಅಂತ ಆಸಕ್ತಿ ಇದ್ದಂಥವ್ರು ತನುಮನ ಧನದ ಸಹಾಯನ ನೀಡಬೇಕು, ನಮ್ಮ ಬೆನ್ನೆಲುಬಾಗಿ ನಿಂತ್ಕೋಬೇಕು. ಆ ಒಂದು ಈ ಒಂದು ಸಂಸ್ಥೆ ದೊಡ್ಡದಾದ ಸಂಸ್ಥೆಯನ್ನು ಕಟ್ಟೋದಕ್ಕೆ ನೀವೆಲ್ಲ ನೆರವಾಗಬೇಕು. ಆಮೇಲೆ ನೀವು ಕೂಡ ಬಂದು ನಿಮ್ಮ ಮಕ್ಕಳನ್ನ ಇಟ್ಟು ಸಾಧನೆ ಸಾಧನೆಗೆ ಸಾಧನೆ ಕಲಿಸೋ ಉಪಯೋಗನೂ ಪಡ್ಕೋಬೇಕು ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.